ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕಲ್ಲಿ ನಾನು ನಿಮಗೆ ಗ್ರಾಮ ಲೆಕ್ಕಾಧಿಕಾರಿಯ ಒಂದು ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಗ್ರಾಮ ಲೆಕ್ಕಾಧಿಕಾರಿಗೆ ಸಂಬಂಧಿಸಿದಂತೆ ಒನ್ ಇಷ್ಟು ತ್ರೀ ಲಿಸ್ಟನ್ನು ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ. ಸೊ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದನ್ನು ಪ್ರಕಟಿಸಿಲ್ಲ, ಒಂದು ನಾಲ್ಕರಿಂದ ಐದು ಜಿಲ್ಲೆಗಳಲ್ಲಿ ಮಾತ್ರ ಇದನ್ನು ಪ್ರಕಟಣೆ ಮಾಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಎಲ್ಲ ಜಿಲ್ಲೆಗಳು ಕೂಡ ಇದನ್ನು ಪ್ರಕಟಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಒನ್ ಇಷ್ಟು ತ್ರೀಯಲ್ಲಿ ಏನಿದೆಯಪ್ಪ ಇವತ್ತಿನ ವಿಚಾರ ಅಂತಂದರೆ, ಒನ್ ಇಷ್ಟು ತ್ರೀಯಲ್ಲಿ ನಿಮಗೆ ಮೆರಿಟ್ ವೈಸು ಮತ್ತು ನಿಮಗೆ ಕ್ಯಾಟಗರಿ ವೈಸು, ಅದೇ ರೀತಿಯಾಗಿ ನಿಮ್ಮ ಕ್ಯಾಟಗರಿಯಲ್ಲಿ ಎಷ್ಟು ಗರಿಷ್ಠ ನಿಂತಿದೆ ಮತ್ತು ಎಷ್ಟು ಕನಿಷ್ಠ ನಿಂತಿದೆ ಮತ್ತು ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ಗಳು ಹೈಯೆಸ್ಟ್ ಇದೆ, ಅದನ್ನೆಲ್ಲ ಲೀಸ್ಟನ್ನು ಮಾಡಿ ಒಂದು ಲೀಸ್ಟನ್ನು ಕಟ್ ಆಫನ್ನು ಬಿಟ್ಟಿದ್ದಾರೆ ಒನ್ ಇಷ್ಟು ತ್ರೀಯಲ್ಲಿ. ಸೊ ಈ ಲೀಸ್ಟ್ ಪ್ರಕಾರ ನೀವು ನೀವು ಯಾವ್ಯಾವ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಿದಿರೋ ಆಯಾ ಜಿಲ್ಲೆಯ ಒಂದು ಲೀಸ್ಟನ್ನು ನಿಮಗೆ ಇನ್ನೂ ಬಿಡೋದ್ರಲ್ಲಿದ್ದಾರೆ. ಸೊ ನಿಮಗೆ ಆಲ್ರೆಡಿ ಬಿಟ್ಟಿರ್ತಕ್ಕಂಥ ಲೀಸ್ಟಲ್ಲಿ ನೀವೇನಾದರೂ ಇದ್ದರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ನೀವು ಯಾವುದಾದ್ರು ಒಂದು ಡಿಸ್ಟಿಕಲ್ಲಿ ನೀವು ಯಾವ್ದಾದ್ರು ಕ್ಯಾಟಗರಿ ವೈಸ್ ನೀವು ಬಂದರೆ ನಿಮ್ಮ ಕ್ಯಾಟಗರಿಗೆ ಎಷ್ಟು ನಿಂತಿದೆ ಮತ್ತು ನೀವು ಯಾವ್ಯಾವುದೋ ಕ್ಯಾಟಗರಿ ಹೈಯೆಸ್ಟ್ ಇದೆ ಮತ್ತು ಜನರಲ್ ಮೆರಿಟ್ ಎಷ್ಟಿದೆ ಮತ್ತು ಜನರಲ್ ಮೆರಿಟ್ ಆಗಿದ ಮೇಲೆ ವುಮೆನ್ಸ್ ಎಷ್ಟಿದೆ ಮತ್ತು ಈ ರೀತಿಯಾಗಿ ಒಂದೊಂದು ಡಿವೈಡ್ ಮಾಡಿ ಎಲ್ಲ ಒಂದು ಲೀಸ್ಟನ್ನು ಆಯಾ ಜಿಲ್ಲೆಗೆ ಸಂಬಂಧಿಸಿದಂತೆ ಒಂದು ಕಟ್ ಆಫ್ ಲೀಸ್ಟನ್ನು ಒನ್ ಇಷ್ಟು ತ್ರೀಯಲ್ಲಿ ಬಿಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಸಾಮಾನ್ಯ ಅಭ್ಯರ್ಥಿ, ಅದೇ ರೀತಿಯಾಗಿ ಸಾಮಾನ್ಯ ಅಭ್ಯರ್ಥಿಗೆ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ತಗೊಂಡ್ರೆ ಒಂದು ನೂರ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಸಮಥಿಂಗ್. ಅದೇ ರೀತಿ ಪರಿಶಿಷ್ಟ ಜಾತಿ ತಗೊಂಡ್ರೆ ನೂರ ಎಂಟಕ್ಕೆ ಕಡಿಮೆ ನಿಂತಿದೆ. ಸೊ ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲೆಗಳಲ್ಲಿ ಎಷ್ಟು ನಿಂತಿದೆ, ಯಾವ್ಯಾವ ಡಿಸ್ಟಿಕಲ್ಲಿ ಏನೇನು ನಿಂತಿದೆ, ಅದು ನಿಮಗೆ ನಿಮ್ಮ ಡಿಸ್ಟಿಕ್ ವೈಸ್ ನಿಮಗೆ ಆಲ್ರೆಡಿ ಬಿಟ್ಟಿದ್ದಾರೆ. ಕೆಲವೊಂದು ಡಿಸ್ಟಿಕಲ್ಲಿ ಮಾತ್ರ ಬಿಟ್ಟಿರೋದು, ಇನ್ನೂ ಕೂಡ ಚಾಮರಾಜನಗರ ಆಗಿರ್ಬೋದು, ಬೇರೆ ಒಂದು ಡಿಸ್ಟಿಕ್ಗಳನ್ನು ನಾಳೆ ಮತ್ತು ನಾಳಿದ್ರೊಳಗಡೆ ಎರಡು ದಿನಗಳ ಒಳಗಡೆ ಕಂಪ್ಲೀಟಾಗಿ ಎಲ್ಲನೂ ಬಿಡ್ತೀನಿ ಅಂತ ಆಯಾ ಡಿ ಸಿಯ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಡಿ ಸಿ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ನಿಮ್ಮ ಇಲಾಖೆಯಲ್ಲಿ ಸಂಬಂಧಿಸ್ತಕ್ಕಂಥ ಒಂದು ಡಿ ಸಿ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆ ಡಿಸ್ಟಿಕ್ ವೈಸು ನಿಮಗೆ ಅದರ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೆ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಕನಿಷ್ಠ ಅಂಕಗಳಿದ್ದಾವೆ, ಎಷ್ಟೆಷ್ಟು ಗರಿಷ್ಠ ಅಂಕಗಳಿದ್ದಾವೆ, ಕಟ್ ಆಫ್ ಯಾವುದ್ರಲ್ಲಿ ನಿಂತಿದೆ ಅಂತ ಎಲ್ಲ ಕೂಡ ಇನ್ಫಾರ್ಮೇಷನ್ ಅಲ್ಲೇ ಕೊಟ್ಟಿದ್ದಾರೆ. ಮತ್ತು ಈ ಒನ್ ಇಷ್ಟು ತ್ರೀ ಲೀಸ್ಟಲ್ಲಿ ಯಾರ್ಯಾರ ಹೆಸರು ಬಂದಿರುತ್ತೋ ಅವ್ರಿಗೆ ಆಲ್ರೆಡಿ ಇದರಲ್ಲಿ ಕೂಡ ಮೆನ್ಷನ್ ಕೂಡ ಮಾಡಿದ್ದಾರೆ. ನೀವು ಯಾವ್ಯಾವ ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸು ನಿಮಗೆ ವೆರಿಫಿಕೇಷನ್ನ ಕರೀತಾರೆ, ಸೊ ಯಾವ್ಯಾವ ಡಾಕ್ಯುಮೆಂಟ್ಸು ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಇರಬೇಕು ಅಂತ ಕೂಡ ಒಂದು ಲೀಸ್ಟನ್ನು ಅಲ್ಲೇ ಕೂಡ ಒಂದು ವೆಬ್ಸೈಟಲ್ಲಿ ಅನೌನ್ಸನ್ನು ಮಾಡಿದ್ದಾರೆ. ನೀವು ಅದನ್ನು ಕೂಡ ಚೆಕ್ ಮಾಡ್ಕೋಬೋದು. ಯಾವ್ಯಾವುದು ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟಾಗಿ ಬೇಕಪ್ಪ ಅಂದರೆ, ಜನ್ಮ ದಿನಾಂಕದ ಬಗ್ಗೆ ಅಂದರೆ ಎಸ್ ಎಸ್ ಎಲ್ ಸಿ ಆ ಮೂಲ ಅಂಕಪಟ್ಟಿಯಲ್ಲಿ ಏನಿರುತ್ತೋ ಜನ್ಮ ದಿನಾಂಕ ಅದಾಗಿರ್ಬೋದು, ಮತ್ತು ವಿದ್ಯಾರ್ಹತೆ ಪಡೆದ ಅಂಕಪಟ್ಟಿ ದ್ವಿತೀಯ ಪಿ ಯು ಸಿ ಮತ್ತು ತತ್ಸಮಾನ ಅಂಕಪಟ್ಟಿ ಅಂದರೆ ದ್ವಿತೀಯ P U second P U C ಮತ್ತು ಎಸ್ ಎಲ್ ಸಿ ಅದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಮತ್ತು ಗುರುತಿನ ಚೀಟಿ ಆಗಿರ್ಬೋದು, ಆಧಾರ್ ಯಾವ್ದಾರು ಆಗಿರ್ಬೋದು. ಅದೇ ರೀತಿಯಾಗಿ ಮಾಜಿ ಗ್ರಾಮೀಣ ಸೈನಿಕ ಮತ್ತು ಕನ್ನಡ ಮಾಧ್ಯಮ ಯೋಜನಾ ನಿರಾಶ್ರಿತ ಮೀಸಲಾತಿ, ಅಂಗವಿಕಲರ ಮೀಸಲಾತಿ ಕೋರುವ ಬಗ್ಗೆ, ಅಂದರೆ ಯಾವ್ದಾದ್ರು ನೀವು ಮಾಜಿ ಯೋಧರಾಗಿದ್ದರೆ, ಅಂಗವಿಕಲರಾಗಿದ್ದರೆ, ನೀವು ಕನ್ನಡ ಮಾಧ್ಯಮ ಏನಾದರೂ ಇದ್ದರೆ ಅದು ಕೂಡ ಡಾಕ್ಯುಮೆಂಟ್ಸ್ ನಿಮಗೆ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಮೀಸಲಾತಿ ಅನ್ವಯ ಪರಿಶೀಲನಾ ಪಟ್ಟಿಯ ಹೆಸರು, ಇವರ ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಮತ್ತು ನೀವು ಯಾವುದೇ ಒಂದು ಕ್ಯಾಸ್ಟ್ಗೆ ಸಂಬಂಧಿಸಿದರೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಟ್ಟಿರ್ತಾರೆ. ಸೊ ಅದು ಕೂಡ ಕಂಪಲ್ಸರಿಯಾಗಿ ಇಲ್ಲಿ ಬೇಕು ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಕಂಪ್ಯೂಟರ್ ತರಬೇತಿ ಹೊಂದಿದ ಬಗ್ಗೆ ಪ್ರಮಾಣ ಪತ್ರ ಅಂದರೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಇದು ಬೇಕು ಅಂತ ಹೇಳ್ತಿದ್ದಾರೆ. ಕಂಪ್ಯೂಟರ್ ಸರ್ಟಿಫಿಕೇಟ್ ಕಂಪಲ್ಸರಿ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ, ಆದರೆ ಇವರು ಕಂಪಲ್ಸರಿಯಾಗಿ ಅಂತ ಮೆನ್ಷನ್ ಮಾಡಿರೋದ್ರಿಂದ ಕಂಪ್ಯೂಟರ್ ಸರ್ಟಿಫಿಕೇಟ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಅದು ಕೂಡ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಎರಡು ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕು ಮತ್ತು ನಿಮ್ಮ ಎಲ್ಲ ಪ್ರಮಾಣ ಪತ್ರಗಳ ದೃಢೀಕೃತ ನಕಲು ಬೇಕು. ಅಂದರೆ ಒರಿಜಿನಲು ಬೇಕು, ಜೊತೆಗೆ ಜೆರಾಕ್ಸ್ ಇಟ್ಕೊಂಡಿರಬೇಕು. ನೀವು ಒರಿಜಿನಲ್ ಕೂಡ ಕಂಪಲ್ಸರಿಯಾಗಿ ತಗೊಂಡು ಹೋಗಲೇಬೇಕು, ಜೊತೆಗೆ ನಿಮಗೆ ಜೆರಾಕ್ಸ್ಗಳು ಬೇಕು ಮತ್ತು ಎರಡು ಫೋಟೋಗಳು ಬೇಕು, ನಿಮ್ಮದು ಸ್ಟಾಂಪ್ ಸೈಜ್ ಫೋಟೋ.
ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡು ಹೋದರೆ ನಿಮಗೆ ವೆರಿಫಿಕೇಷನ್ ಮಾಡ್ತಾರೆ. ಇದರಲ್ಲಿ ಯಾವುದೇ ಒಂದು ಮಿಸ್ ಆದರೂ ಕೂಡ ಖಂಡಿತವಾಗ್ಲೂ ನಿಮಗೆ ಅದನ್ನು ಬೇರೆಯವ್ರಿಗೆ ಕೊಡ್ತಾರೆ ಹುದ್ದೆನ. ಸೊ ಅದರಲ್ಲಿ ಯಾವುದೇ ಥರ ಮುಲಾಜಿಲ್ಲ. ಯಾಕಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ತುಂಬ ತುಂಬ ಇಂಪಾರ್ಟೆಂಟ್ ಪ್ರೊಸೆಸ್ ಆಗಿರುತ್ತೆ. ಸೊ ಇದನ್ನು ನೀವು ಕಂಪ್ಲೀಟ್ ಮಾಡ್ತೀಯ ಅಂದರೆ ನಿಮಗೆ ಡೈರೆಕ್ಟ್ ನಿಮಗೆ ಇನ್ನೊಂದು ಜನವರಿ ಮೇಲೆ ಬಿಡ್ತಾರಲ್ಲ ಲಿಸ್ಟು, ಆ ಜನವರಿ ಮೇಲೆ ಬಿಡೋ ಲಿಸ್ಟಲ್ಲಿ ನಿಮಗೆ ಖಂಡಿತವಾಗ್ಲೂ ಜಾಬು ನೋಟಿಫಿಕೇಷನ್ ಪಕ್ಕಾ ಅಂತಲೇ ಅರ್ಥ ಮಾಡ್ಕೋಬೇಕು ನೀವು. ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟು. ಯಾವ ಒಂದು ಡಾಕ್ಯುಮೆಂಟ್ ನಿಮ್ಮ ಬಳಿ ಇದೆಯೋ ಅಥವಾ ಯಾವ ಒಂದು ಡಾಕ್ಯುಮೆಂಟ್ ನಿಮ್ಮ ಬಳಿ ಇಲ್ವೋ ಮೊದಲು ನೀವು ಚೆಕ್ ಮಾಡ್ಕೊಂಡು ಎಲ್ಲವನ್ನು ನೀವು ಇವಾಗಲೇ ಎತ್ತಿಟ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಕಂಪ್ಯೂಟರ್ ಸರ್ಟಿಫಿಕೇಟು ಆಲ್ರೆಡಿ ಎಷ್ಟೋ ಜನರ ಹತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಮೆನ್ಷನ್ ಮಾಡಿರೋದ್ರಿಂದ ಅದು ಕೂಡ ಒಂದು ಮೇಜರ್ ಆದ ಒಂದು ಪಾತ್ರವನ್ನು ವಹಿಸುತ್ತೆ. ಈ ಕಂಪ್ಯೂಟರ್ ಸರ್ಟಿಫಿಕೇಟ್ ಏನಾದ್ರು ಕಂಪಲ್ಸರಿ ಬೇಕು ಅಂತ ಅವ್ರು ಏನಾದ್ರು ಹೇಳಿದ್ರೆ ಎಷ್ಟೋ ಜನ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲದೆ ಇರೋರು ಕೂಡ ಅದರಲ್ಲೇ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲೇ ಬಿದ್ದೋಗ್ತಾರೆ. ಸೊ ಅದರಿಂದ ನಿಮಗೆ ಎಲ್ಲ ಸರ್ಟಿಫಿಕೇಟ್ ಇತ್ತು ಅಂದರೆ ನಿಮಗೆ ಒಂದು ರೀತಿ ಲಾಭ. ಇಲ್ಲ ಅಂದರೂ ಕೂಡ ಕಂಪ್ಯೂಟರ್ ಸರ್ಟಿಫಿಕೇಟು ಏನು ಕೂಡ ಕಂಪಲ್ಸರಿ ಇಲ್ಲ ಅಂತ ಅವ್ರು ಹೇಳ್ಬೇಕು. ಅಲ್ಲಿವರೆಗೂ ಕೂಡ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕು ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ ಏನಾದ್ರು ನಿಮ್ಮ ಹತ್ರ ಇದ್ದರೆ ಖಂಡಿತವಾಗ್ಲೂ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಡು ಅದರಲ್ಲೂ ಕೂಡ ಸೆಲೆಕ್ಟ್ ಆಗಿ ಸೊ ನಿಮಗೆ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತಾ ಯಾರ್ಯಾರು ಲಿಸ್ಟಲ್ಲಿ ಬಂದಿದ್ದೋ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಯಾರು ಲಿಸ್ಟಲ್ಲಿ ಬಂದಿಲ್ವೋ ಅವ್ರಿಗೆ ತುಂಬ ಎಕ್ಸಾಮ್ಗಳಿದ್ದಾವೆ. ಸೊ ಓದೋದನ್ನು ಯಾವತ್ತೂ ಸ್ಟಾಪ್ ಮಾಡಬೇಡಿ, ಓದ್ತಾ ಇರಿ ಅಂತ ಹೇಳ್ತಾ thank you so much.